ಫಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಶಾಸಕರ ಜೊತೆ ಸುರ್ಜೇವಾಲಾ ಮೀಟಿಂಗ್ ಮುಕ್ತಾಯ. ಸರ್ಕಾರಿ ಕಾರ್ಯವೈಖರಿ ಬಗ್ಗೆ ಅಭಿಪ್ರಾಯ ಸಂಗ್ರಹ, ಸಮಸ್ಯೆ ಬಗೆಹರಿಸುವುದಾಗಿ ಉಸ್ತುವಾರಿ ಭರವಸೆ. ಸಿದ್ದು ಸ್ಪಷ್ಟನೆ ಬಳಿಕವೂ ಸಿಎಂ ಕುರ್ಚಿ ಕಾಳಗ, ಕಾಲ ಕೂಡಿ ಬಂದಾಗ ಮುಖ್ಯಮಂತ್ರಿ ಎಂದ ಸಾಹುಕಾರ್, ಡಿಕೆಶಿಗೆ ಅಧಿಕಾರ ಕೊಡಬೇಕೆಂದ ಸಿಪಿ ಯೋಗೀಶ್ವರ್. ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನೌಕರರು ನಿರ್ಧಾರ, ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ಮುಷ್ಕರ. ಮಂಗಳೂರು ಬಿಟ್ಟು ಒಂಬತ್ತು ಮಹಾನಗರ ಪಾಲಿಕೆ ಬಂದ್. ಮಹಾರಾಷ್ಟ್ರದಲ್ಲಿ ತಾರಕಕ್ಕೇರಿದ ತ್ರಿಭಾಷಾ ಕದನ, ಥಾಣೆಯಲ್ಲಿ ಫಡ್ನವೀಸ್ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್, ಎಂಎನ್ಎಸ್ ಕಾರ್ಯಕರ್ತರನ್ನ ವಶಕ್ಕೆ ಪಡೆದ ಪೊಲೀಸ್ನವರು. ಕಾರ್ಮಿಕ ಸಂಘಟನೆಗಳಿಂದ ನಾಳೆ ಭಾರತ್ ಬಂದ್, ಕಾರ್ಮಿಕ ರೈತ ವಿರೋಧಿ ನೀತಿ ಖಂಡಿಸಿ ಪ್ರತಿಭಟನೆ, ಇಪ್ಪತ್ತೈದು ಕೋಟಿಗೂ ಹೆಚ್ಚು ಕಾರ್ಮಿಕರಿಂದ ಬೆಂಬಲ. ಕಾಂಗ್ರೆಸ್ ಪಾಳ್ಯದಲ್ಲಿ ಚಟುವಟಿಕೆಗಳು ಗರಿಗೆದರುತ್ತಾ ಇದ್ದಾವೆ. ಇನ್ನೊಂದು ಕಡೆ ಮತ್ತೆ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಒಳಬೇಗುದಿಯನ್ನು ತಣಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ಕೂಡ ಕಾಂಗ್ರೆಸ್ನಲ್ಲಿ ಶಾಸಕರನ್ನ ಸಮಾಧಾನ ಮಾಡುವಂತಹ ಕಾರ್ಯ ಮುಂದುವರೆದಿದೆ. ನಿನ್ನೆ ಶಾಸಕರ ಜೊತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಭೆ ನಡೆಸಿದ್ರು. ಸುರ್ಜೇವಾಲಾ ಅವರ ದುಃಖ ದುಮ್ಮಾನಗಳನ್ನು ಆಲಿಸಿದ್ದಾರೆ. ಇವತ್ತು ಕೂಡ ಇಪ್ಪತ್ತು ಇಪ್ಪತ್ತಕ್ಕಿಂತ ಹೆಚ್ಚು ಶಾಸಕರ ಜೊತೆ ಸಭೆ ಮಾಡಿ ಒನ್ ಟು ಒನ್ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಪದೇ ಪದೇ ಆಗಮಿಸ್ತಾ ಇರುವ ಬಗ್ಗೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಎಂಪಿ ರೇಣುಕಾಚಾರ್ಯ, ಸುರ್ಜೇವಾಲಾ ಪದೇ ಪದೇ ರಾಜ್ಯಕ್ಕೆ ಬಂದು ಸರಣಿ ಸಭೆ ನಡೆಸ್ತಾ ಇದ್ದಾರೆ. ಸೂರ್ಯ ಚಂದ್ರ ಇರುವುದು ಎಷ್ಟು ಸತ್ಯವೋ ಈ ಕಾಂಗ್ರೆಸ್ ಸರ್ಕಾರ ಪತನ ಆಗೋದು ಅಷ್ಟೇ ಸತ್ಯ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಐದು ವರ್ಷ ಸರ್ಕಾರ ನಡಿಬೇಕು, ಆದರೆ ರಾಜ್ಯದಲ್ಲಿ ಈ ಸರ್ಕಾರ ಒಪ್ಪಂದದ ಮೇಲೆ ನಡೀತಾ ಇದೆ. ಸಿಎಂ ಸ್ಥಾನಕ್ಕೆ ಡಿಕೆಶಿ Siddaramaiah ನಡುವೆ ಫೈಟ್ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಹಲವಾರು ಗೊಂದಲಗಳಿದೆ ಅಂತ ಹೇಳಿದ್ರು. ಕಾಂಗ್ರೆಸ್ ಉಸ್ತುವಾರಿ ಸಚಿವ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯ ಪ್ರವಾಸದ ವೇಳೆ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಸಂಚಲನ ಮೂಡಿಸ್ತಾ ಇದೆ. ಇನ್ನು ಸೆಪ್ಟೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೈಪ್ ಪಡ್ಕೊಳ್ತಾ ಇದೆ. ಭಾರಿ ಆ ಒಂದ್ ಕಡೆ ಹಲ್ಚಲ್ ಎಬ್ಬಿಸಿದೆ. ಇನ್ನು ಸಿಎಂ ಕುರ್ಚಿಗಾಗಿ ಫೈಟ್ ನಡೀತಲೇ ಇದೆ. ಐದು ವರ್ಷ ನಾನೇ ಸಿಎಂ ಎಂಬ ಮಾತು ಕೈ ಪಕ್ಷದಲ್ಲಿ ಗಲ್ಲೆಬ್ಬಿಸಿದೆ. ಸಿಎಂ Siddaramaiah ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಸ್ಥಾನ ಪಲ್ಲಟ ಮಾಡ್ತಾರೆಂಬ ಗುಸುಗುಸು ಜೋರಾಗಿದೆ. ಈ ಎಲ್ಲ ಅಂತೆ ಕಂತೆಗಳ ಮಧ್ಯೆ ಸಿಎಂ ಡಿಸಿಎಂ ದೆಹಲಿ ಯಾತ್ರೆ ಬೆಳೆಸಿದ್ದಾರೆ.
ಇನ್ನು ದೆಹಲಿ ಪ್ರವಾಸದಲ್ಲಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಕೇಂದ್ರ ಅರಣ್ಯ ಸಚಿವ ಭೂಪೇಂದ್ರ ಯಾದವ್ ಅವರನ್ನ ಭೇಟಿಯಾಗಿದ್ದಾರೆ. ಮೇಕೆದಾಟು ಯೋಜನೆಗೆ ಅನುಮತಿ ಕೋರಿ ಡಿಸಿಎಂ ಡಿಕೆಶಿ ಮನವಿ ಮಾಡಿದ್ರು. ಹೆಚ್ಚುವರಿ ಕಾರ್ಯದರ್ಶಿ ಗೌರವ್ ಗುಪ್ತಾ ಸಾಥ್ ನೀಡಿದ್ದಾರೆ. ಬಿಜೆಪಿಯಲ್ಲಿದ್ದಾಗ ಅಬ್ಬರಿಸ್ತಾ ಇದ್ದ ಶಾಸಕ ಸಿಪಿ ಯೋಗೇಶ್ವರ್ ಕಾಂಗ್ರೆಸ್ಗೆ ಬಂದ ಮೇಲೆ ಫುಲ್ ಸೈಲೆಂಟ್ ಆಗಿದ್ದಾರೆ. ಏನೋ ಇದೀಗ ಅಚ್ಚರಿಯ ಹೇಳಿಕೆ ನೀಡುವ ಮೂಲಕ ಫುಲ್ ಆಕ್ಟಿವ್ ಕೂಡ ಆಗಿದ್ದಾರೆ. ರಾಮನಗರದಲ್ಲಿ ಮಾತಾಡಿದಂತಹ ಸಿಪಿ ಯೋಗೇಶ್ವರ್, ನನಗೆ ಸಚಿವ ಸ್ಥಾನವೇ ಬೇಡ, ನನಗೆ D C M D K Shivakumar C M ಆದ್ರೆ ಸಾಕು ಅಂತ ಅಚ್ಚರಿಯ ಹೇಳಿಕೆಯನ್ನ ಸಿಪಿ ಯೋಗೇಶ್ವರ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ದಿನೇ ದಿನ ದಿನದಿಂದ ದಿನಕ್ಕೆ ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ಸಾಕಷ್ಟು ಹೆಚ್ಚಾಗ್ತಾನೆ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಸಿಎಂ ಆಗುವ ಇಂಗಿತವನ್ನ ಸತೀಶ್ ಜಾರಕಿಹೊಳಿ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯ ರಾಯಭಾಗದಲ್ಲಿ ಸತೀಶ್ ಜಾರಕಿಹೊಳಿ ಕಾಲ ಕೂಡಿ ಬಂದಾಗ ಸಿಎಂ ಆಗ್ತೇನೆ ಅಂತ ಹೇಳಿದ್ರು. ಈಗಾಗಲೇ ಸಿಎಂ Siddaramaiah ನವರು ಐದು ವರ್ಷವೂ ನಾನೇ ಸಿಎಂ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಮುಂದೆ ಅವಕಾಶ ಸಿಕ್ಕರೆ ನಾನು ಕೂಡ ಸಿಎಂ ಆಗ್ತೇನೆ ಅಂತ ಹೇಳಿದ್ರು.
C M Sidra C M next Satish Jarkiholi ಅಂತ ಹೇಳ್ತಾರೆ ಸರ್. ಹೆಂಗ ಲಾಟ್ರಿ ಸಿಕ್ಕರೆ ಹೆಂಗ ಆಗ್ತದೆ ಸರ್?
ನೋಡೋಣ, ಎಲ್ಲ ಅದಕ್ಕೆ ಕಾಲ ಬರ್ಬೇಕು, ಅವಕಾಶ ಬರ್ಲಿ. ಲಾಟ್ರಿ ಅಲ್ಲ ಅದು.
C M Sidra C M next Satish Jarkiholi ಅಂತ ಹೇಳ್ತಾರೆ ಸರ್. ಹೆಂಗ ಲಾಟ್ರಿ ಸಿಕ್ಕರೆ ಹೆಂಗ ಆಗ್ತದೆ ಸರ್?
ನೋಡೋಣ, ಎಲ್ಲ ಅದಕ್ಕೆ ಕಾಲ ಬರ್ಬೇಕು, ಅವಕಾಶ ಬರ್ಲಿ. ಲಾಟ್ರಿ ಅಲ್ಲ ಅದು.
C M.
D C M D K Shivakumar Delhi ಪ್ರವಾಸ ಬೆನ್ನಲ್ಲೇ ಸಿಎಂ Siddaramaiah ನವರು ಕೂಡ ಮೂರು ದಿನಗಳ ಕಾಲ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ನಾಳೆಯಿಂದ ಜುಲೈ ಹನ್ನೊಂದರವರೆಗೆ Siddaramaiah ದಿಲ್ಲಿಯಲ್ಲಿ ವಾಸ್ತವ್ಯ ಕೂಡ ಹೂಡ್ತಾ ಇದ್ದಾರೆ. ಇನ್ನು ದಸರಾ ಸಂದರ್ಭದಲ್ಲಿ ವೈಮಾನಿಕ ಪ್ರದರ್ಶನ ಆಯೋಜಿಸಲಿಕ್ಕೆ ರಕ್ಷಣಾ ಸಚಿವರನ್ನ ಭೇಟಿಯಾಗಿ ಚರ್ಚೆ ನಡೆಸಲಿದ್ದಾರೆ. ನಂತರ ನಂತರ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಅವರನ್ನ ಭೇಟಿಯಾಗಿ ಸಿಎಂ Siddaramaiah ನವರು ಚರ್ಚೆ ನಡೆಸುತ್ತಾರೆ. D C M D K Shivakumar Delhi ಪ್ರವಾಸದ ಬೆನ್ನಲ್ಲೇ ನಾಳೆ ಸಿಎಂ Siddaramaiah ದೆಹಲಿಗೆ ಹೋಗ್ತಾ ಇದ್ದಾರೆ. ಇನ್ನು ಸಿಎಂ Siddaramaiah ನವರೊಂದಿಗೆ ನಾನು ದೆಹಲಿಗೆ ಹೋಗ್ತೇನೆ ಅಂತ ಎಂ ಬಿ ಪಾಟೀಲ್ ಕೂಡ ತಿಳಿಸಿದ್ದಾರೆ. ನಾಳೆ ದೆಹಲಿಯಲ್ಲಿ ರಾಜನಾಥ್ ಸಿಂಗ್ ಅವರನ್ನ ಸಿಎಂ ಭೇಟಿಯಾಗಲಿದ್ದಾರೆ. ಎರಡೂ ಕಡೆ ಡಿಫೆನ್ಸ್ ಕಾರಿಡಾರ್ ಕೇಳಲಿಕ್ಕೆ ಹೋಗ್ತಾ ಇದ್ದೇವೆ. ಕೋಲಾರ, ಚಿಕ್ಕಬಳ್ಳಾಪುರ, ವಿಜಯಪುರ ಕಡೆ ಮಾಡುವ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಜೊತೆ ಚರ್ಚಿಸ್ತೇವೆ ಅಂತ ಬೃಹತ್ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಮಾಹಿತಿ ಕೊಟ್ಟರು.
ಏರೋಸ್ಪೇಸ್ ಅಂಡ್ ಡಿಫೆನ್ಸು ಕಾರಿಡಾರ್ ಆಗಬೇಕು ಅಂತೇಳಿ ನಮ್ಮ Kolar Chikkaballapur aerospace and defence corridor. ಯಾಕಂದರೆ ಹಿಂದೆ ಏನಾಯಿತು, ನಮಗೆ ಕೊಡಬೇಕಾಗಿತ್ತು ನ್ಯಾಯಯುತವಾಗಿ. ಯಾಕಂದ್ರೆ ಒಂದು ಅರವತ್ತೈದು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇದ್ದಾಗ ನಮಗೆ ಡಿಫೆನ್ಸ್ ಕಾರಿಡಾರ್ ಕೊಡಬೇಕಾಗಿತ್ತು ಆನ್ ಮೆರಿಟ್. ಆದರೆ ಇವತ್ತು ದಿವಸ ಯು ಪಿ ಮತ್ತು ಗುಜರಾತ್ಗೆ ಸಿಕ್ತು. U P Gujarat, U P ತಮಿಳ್ನಾಡು ತಮಿಳ್ನಾಡು ನಮಗೆ ಸಿಕ್ಕಲಿಲ್ಲ. ನಮಗೆ ಕೊಟ್ಟು ಅವ್ರು ಕೊಡಲಿ, ಅವ್ರು ಕೊಟ್ಟದ್ದು ಬೇಡ ಅನ್ನೋದಲ್ಲ, ತಪ್ಪನ್ನೋದು ನಾನು ಅನ್ನೋದಲ್ಲ. ನಮಗೆ ನ್ಯಾಯಯುತವಾಗಿ ನಮಗೆ ಕೊಡಬೇಕಾಗಿತ್ತು. ಅರವತ್ತೈದು ಪರ್ಸೆಂಟ್ ಇದ್ದವರಿಗೆ ಮೊದಲು ಕೊಟ್ಟು ಉಳಿದವ್ರಿಗೆ ಕೊಟ್ಟರೆ ತಪ್ಪಿರಲಿಲ್ಲ. ಈಗ ಆ ಅವಕಾಶ ಕಳ್ಕೊಂಡಿವಿ.
ಇನ್ನು ಸಿಎಂ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದ್ದು, ಇನ್ನೊಂದು ಕಡೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ರಿಯಾಕ್ಟ್ ಮಾಡಿದ್ದಾರೆ. ಸದ್ಯಕ್ಕೆ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಸಿಎಂ ಆಗಿ ಈಗ Siddaramaiah ನವರೇ ಮುಂದುವರಿತಾರೆ ಅಂತ ಸಿಎಂ ಬದಲಾವಣೆ ಬಗ್ಗೆ ಸಚಿವ ಎಂ ಬಿ ಪಾಟೀಲ್ ಸ್ಪಷ್ಟನೆ ಕೊಟ್ಟರು.
ನೀವು ಯಾಕೆ ಮುಂದಿಂದೆಲ್ಲ ಕೇಳ್ತಾ ಇದ್ದಾರೆ?
ಅಂದ್ರೆ ಸಿಎಂ ಬದಲಾವಣೆ ವಿಚಾರ ಚರ್ಚೆನೇ ಆಗಿಲ್ವಾ ಸರ್?
ಪ್ರಶ್ನೆ ಇಲ್ಲ, ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ, Siddaramaiah ಅವರು ಮುಖ್ಯಮಂತ್ರಿ ಇದ್ದಾರೆ, ಯಾಕೆ ಸುಮ್ಮನೆ ನಮ್ಮನ್ನೆಲ್ಲ ತೀರಿಸ್ಬಿಡ್ತೀರಾ?
ಸ್ವಾಮೀಜಿಗಳೆಲ್ಲ
ಪ್ರಶ್ನೆ ಇಲ್ಲ, ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ, Siddaramaiah ಅವರು ಮುಖ್ಯಮಂತ್ರಿ ಇದ್ದಾರೆ, ಯಾಕೆ ಸುಮ್ಮನೆ ನಮ್ಮನ್ನೆಲ್ಲ ತೀರಿಸ್ಬಿಡ್ತೀರಾ?
ಸ್ವಾಮೀಜಿಗಳೆಲ್ಲ ಅಂದ್ರೆ ಸಿಎಂ ಬದಲಾವಣೆ ವಿಚಾರ ಚರ್ಚೆನೇ ಆಗಿಲ್ವಾ ಸರ್?
ನೀವು ಯಾಕೆ ಮುಂದಿಂದೆಲ್ಲ ಕೇಳ್ತಾ ಇದ್ದಾರೆ? ಪ್ರಶ್ನೆ.
ಸಿಎಂ Siddaramaiah ವೈದ್ಯಕೀಯ ತಪಾಸಣೆಗಾಗಿ ಒಳಗಾಗಿದ್ರು. ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರುವ ಅಪೋಲೋ ಆಸ್ಪತ್ರೆಗೆ ಭೇಟಿ ನೀಡಿದ್ರು. Siddaramaiah ಆರೋಗ್ಯದ ಬಗ್ಗೆ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಸಿಎಂ ಸಾವು ಬಯಸಿ ಕಮೆಂಟ್ ಮಾಡಿದ ಕಿಡಿಗೇಡಿಗಳ ವಿರುದ್ಧ ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಬಿಜೆಪಿ ಕಾರ್ಯಕರ್ತರು ಟೀಕಿಸುವ ಭರದಲ್ಲಿ ಈ ಎಡವಟ್ಟು ಮಾಡಿಕೊಂಡಿದ್ದಾರೆ. ಕಿಡಿಗೇಡಿಗಳನ್ನು ಬಂಧಿಸಬೇಕು ಅಂತ ಬೆಂಗಳೂರು ಪಶ್ಚಿಮ ಜಿಲ್ಲಾ ಉಪಾಧ್ಯಕ್ಷ ಕುಶಾಲ್ ಹರ್ವೇಗೌಡ ಹಾಗೂ ಸಂಜಯ್ ಶಶಿಮಠ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ವಿಜೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನುವಂತಹ ಆ ವಿಚಾರಗಳು ಸಾಕಷ್ಟು ರಾಜ್ಯ ಬಿಜೆಪಿ ಪಾಳ್ಯದಲ್ಲಿ ನಡೀತಾ ಇದೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ರೇಣುಕಾಚಾರ್ಯ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತಾಡಿದಂತಹ ಅವರು, ವಿಜಯೇಂದ್ರ ಮಾಸ್ ಲೀಡರ್, ಅವರೊಬ್ಬ ಸಮರ್ಥ ನಾಯಕ, ಕಿರಿಯ ವಯಸ್ಸಿನಲ್ಲೇ ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ, ಹಲವು ಹೋರಾಟಗಳನ್ನು ಯಶಸ್ವಿಯಾಗಿ ರೂಪಿಸಿಕೊಂಡು ಬರ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷರಾದ ಬಳಿಕ ಪಾರದರ್ಶಕವಾಗಿ ಅಧಿಕಾರ ನಡೆಸ್ತಾರೆ. ವಿಜಯೇಂದ್ರ ಅವರನ್ನ ಆಯ್ಕೆ ಮಾಡಿದ್ದೇ ಬಿಜೆಪಿ ಹೈಕಮಾಂಡ್ ಅಂತ ಎಂ ಪಿ ರೇಣುಕಾಚಾರ್ಯ ಹೇಳಿದರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮತ್ತೆ ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿದೆ. ಸಾರ್ವಜನಿಕರ ಕೆಲಸ ಆಗಬೇಕಾದ್ರೆ ಕಮಿಷನ್ ಕೊಡಬೇಕಾ ಎಂಬ ಪ್ರಿಯಾಂಕ್ ಖರ್ಗೆ ಇಲಾಖೆ ವಿರುದ್ಧ ಪಿ ರಾಜು ಈಗ ಆರೋಪ ಮಾಡಿದ್ದಾರೆ. ಸುಮಾರು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚಿನ ಭ್ರಷ್ಟಾಚಾರ ಆಗಿದೆ. ಕುಡಚಿ ಗ್ರಾಮ ಪಂಚಾಯಿತಿ ಒಂದರಲ್ಲೇ ಹದಿನೇಳು ಕೋಟಿ ಭ್ರಷ್ಟಾಚಾರ ಆಗಿದೆ. ದಾಖಲೆ ಬಿಡುಗಡೆ ಮಾಡಿ ಖರ್ಗೆ ವಿರುದ್ಧ ಪಿ ರಾಜು ಕಿಡಿಕಾರಿದ್ದಾರೆ. ನರೇಗಾದಲ್ಲಿ ಅಕ್ರಮ, ಯಾರದ್ದೋ ಹೆಸರಿಗೆ ಹಣ ವರ್ಗಾವಣೆಯಾಗಿದೆ. ಒಂದೇ ವ್ಯಕ್ತಿಯ ಫೋಟೋ, ಇನ್ನು ಹಲವು ಹೆಸರಲ್ಲಿ ದಾಖಲೆ ಸೃಷ್ಟಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರೇ ಯಾರನ್ನ ಸಸ್ಪೆಂಡ್ ಮಾಡ್ತೀರಾ ಹೇಳಿ ಅಂತ ಪ್ರಿಯಾಂಕ್ ಖರ್ಗೆ ಇಲಾಖೆ ವಿರುದ್ಧ ಪಿ ರಾಜು ವಾಗ್ದಾಳಿ ನಡೆಸಿದ್ದಾರೆ.
ಈ ಸಾವಿರಾರು ಕೋಟಿಯನ್ನ ಏನ್ ಲೂಟಿ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಕರ್ನಾಟಕದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ. ಇದನ್ನ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎತ್ತಿ ತೋರಿಸುವಂತಹ ಕೆಲಸವನ್ನ ಮಾಡ್ತವೆ. ಇದರ ಬಗ್ಗೆ ದೊಡ್ಡ ಮಟ್ಟದ ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತವೆ. ಪ್ರಿಯಾಂಕ್ ಖರ್ಗೆನೆ ತನಿಖಾ ಸಂಸ್ಥೆಯನ್ನ ನಿರ್ಧಾರ ಮಾಡಿ ಈ ಸಾವಿರಾರು ಕೋಟಿಯನ್ನ ಏನ್ ಲೂಟಿ ಮಾಡಿ.
ಇವತ್ತು ರಾಜ್ಯದಾದ್ಯಂತ ಮಹಾನಗರ ಪಾಲಿಕೆ ನೌಕರರ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯದ ಒಂಬತ್ತು ಮಹಾನಗರ ಪಾಲಿಕೆ ಸಂಪೂರ್ಣ ಬಂದ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಇವತ್ತು ಒಂಬತ್ತು ವಿವಿಧ ಪಾಲಿಕೆಗಳ ನೌಕರರು ಸಾಮಾಜಿಕ ಸಾಮೂಹಿಕ ರಜೆ ಹಾಕಿ ಬೃಹತ್ ಪ್ರೊಟೆಸ್ಟ್ ಅನ್ನು ಮಾಡಿದ್ದಾರೆ. ಇನ್ನು ಪಾಲಿಕೆ ನೌಕರರನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸಬೇಕು, ಬೆರಳಚ್ಚು ಹಾಜರಾತಿ ಪ್ರಕ್ರಿಯೆಯನ್ನ ರದ್ದು ಮಾಡಬೇಕು, ಖಾಲಿ ಇರೋ ಆರು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡಬೇಕು, ಪಾಲಿಕೆ ನೌಕರರಿಗೆ ಕೆಲಸದ ಒತ್ತಡ ಕಡಿಮೆ ಮಾಡಬೇಕು, ನೌಕರರಿಗೆ ಆರೋಗ್ಯ ವಿಮಾ ಸೌಲಭ್ಯವನ್ನು ಕಡ್ಡಾಯ ಮಾಡಬೇಕು, ಪಾಲಿಕೆ ನೌಕರರಿಗೆ ಜ್ಯೇಷ್ಠತಾ ಪಟ್ಟಿ ಅಂತಿಮಗೊಳಿಸುವುದು, ಈ ಖಾತಾ ಬದಲು ಹಿಂದೆ ಇದ್ದಂತಹ ಪದ್ಧತಿ ಜಾರಿಗೊಳಿಸಬೇಕು, ಕಾನೂನು ಬಹಿರಂಗ ಒಂದು ವರ್ಷ ಹುದ್ದೆಗಳನ್ನು ರದ್ದುಗೊಳಿಸಬೇಕು, ಇನ್ನೊಂದು ಕಡೆ ಈ ಲಾಕ್ ಸೇಪ್ ಹಾಜರಾತಿ ಪ್ರಕ್ರಿಯೆಯನ್ನು ರದ್ದುಗೊಳಿಸಬೇಕು ಅಂತ ನೌಕರರು ಬೇಡಿಕೆಗಳನ್ನು ಇಟ್ಟಿದ್ದಾರೆ.
ಯಾಕೆ ನಮಗೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ? ಒಂದು ಒಂದು ಗ್ರಾಮೀಣ ಕ್ಷೇತ್ರದಿಂದ ಒಂದು ಆ, ಗ್ರಾಮ ಪಂಚಾಯತ್, ಆ ಗ್ರಾಮ ಪಂಚಾಯತ್ ಒಂದ್ ವೇಳೆ ಒಂದ್ ವೇಳೆ ಅಪ್ಗ್ರೇಡ್ ಆಗಿ ಮೇಲ್ದರ್ಜೆಗೆ ಏರಿಸಿದಾಗ ಅದನ್ನ ಪಟ್ಟಣ ಪಂಚಾಯತ್ ಅಂತ ಪರಿಗಣಿಸ್ತಾರೆ. ಯಾವಾಗ ಅದು ಗ್ರಾಮೀಣ ಪಂಚಾಯತ್ ಇರುತ್ತೆ ಅವಾಗ ಅದು ಸರ್ಕಾರಿ ನೌಕರಸ್ಥರು ಸರ್ಕಾರಿ ಎಲ್ಲಾ ಸವಲತ್ತನ್ನು ಪಡೀತಾರೆ. ಅದನ್ನೇ ಒಂದು ವೇಳೆ ನಾವು ಮೇಲ್ಮಟ್ಟಕ್ಕೆ ದೆ- ಮೇಲ್ದರ್ಜೆಗೆ ಏರಿಸಿದಾಗ ಅದನ್ನ ಪಟ್ಟಣ ಪಂಚಾಯತ್ ಅಂತ ಹೇಳ್ಬಿಟ್ಟು ಸ್ಥಳೀಯ ಸಂಸ್ಥೆಗಳ ಇಲಾಖೆ ಒಳಪಡಿಸಿ ಅವರಿಗೆ ಅರೆ ಸರ್ಕಾರಿ ಅಂತ ಪರಿಗಣಿಸ್ತಾರೆ. ಯಾಕೆ ಸರ್ ಇದು ತಾರತಮ್ಯ? ಇದು ನಾವೇನ್ ಅದೇ ಮಾಡಿದ್ವಿ ಸರ್? ಅಲ್ಲಿರೋ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಕೂಡ ಕೆ ಪಿ ಎಸ್ ಇಂದನೇ ಬರ್ತಾರೆ, ನಾವು ಕೂಡ ಕೆ ಪಿ ಎಸ್ ಇಂದ ಬಂದಿದ್ದೀವಿ. ಯಾವಾಗ ಸರ್ಕಾರಿ ನೌಕರಸ್ಥ ಅಂತೇಳಿ ನಾವು ಕೆ ಪಿ ಎಸ್ ಸಿ ಒಳಗೆ ನಾವು ಎಕ್ಸಾಮ್ ಬರ್ದ್ಬಿಟ್ಟು ಸೆಲೆಕ್ಷನ್ ಆಗ್ಬಿಟ್ಟು ಯಾವಾಗ ಇದು ಸ್ಥಳೀಯ ಸಂಸ್ಥೆ ಒಳಗೆ ಬಂದ್ಬಿಟ್ಟು ಅವಾಗ ಮಾತ್ರ ಇದು ಒಂದು ಮಲತಾಯಿ ಧೋರಣೆ ನಮ್ಗೆ ಕಂಡು ಬಂದಿದ್ದು ಸರ್. ಈ ರೀತಿ.
ನೂರಕ್ಕೆ ನೂರು ಪರ್ಸೆಂಟ್ ತಾರತಮ್ಯ ಮಾಡ್ತಾ ಇದೆ ಸರ್. ಯಾಕಂದರೆ ಎಂಟೈರ್ ಸಿಟಿ ಸ್ಯಾನಿಟೇಷನ್ ಆರೋಗ್ಯ ಕಾಪಾಡೋರು ನಾವು. ಈ ಆರೋಗ್ಯ ಕಾಪಾಡುವಂಥ ಸ್ಟಾಫಿಗೆ ಆರೋಗ್ಯ ಭಾಗ್ಯ ಸ್ಕೀಮ್ ಇಲ್ಲ. ಇನ್ನಿತರ ಯಾವುದೇ ಸಾರ್ವಜನಿಕರು ಸರ್ಕಾರಿ ನೌಕರರ ಆಸ್ಪತ್ರೆಗೆ ಹೋದರೆ ಸರ್ಕಾರಿ ನೌಕರರ ಆಸ್ಪತ್ರೆಗೆ ಹೋದರೆ ಅವರಿಗೆ ಆರೋಗ್ಯ ಭಾಗ್ಯ ಕಾರ್ಡ್ ಪ್ರಕಾರ ಉಚಿತವಾಗಿ ಅವರಿಗೆ ಟ್ರೀಟ್ಮೆಂಟ್ ಆಗುತ್ತೆ. ಆದರೆ ಮಹಾನಗರ ಪಾಲಿಕೆ ಸಿಬ್ಬಂದಿಗಳಿಗೆ ಯಾವುದೇ ಥರದ ಸಾರ್ವಜನಿಕರು ಯಾವ ಥರ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೋತಾರೋ ಆ ಥರ ಮಾಡ್ಕೋಬೇಕು. ನಾವು ಸಾರ್ವಜನಿಕರ ಆರೋಗ್ಯ ಕಾಪಾಡೋರು ನಮ್ಮಂಥದ್ದೇ ಪಾಡಿಗೆ ಥರ ಆದರೆ.
ರಾಜ್ಯದಲ್ಲಿ ಮಹಾನಗರ ಪಾಲಿಕೆ ನೌಕರರ ಮುಷ್ಕರ ವಿಚಾರಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಭರವಸೆ ಈಡೇರಿಸಿದ್ದೇವೆ ಅಂತ ಅವರಿಗವರೇ ಶಾಬಾಷ್ಗಿರಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಪೌರ ಕಾರ್ಮಿಕರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕಲಿಕ್ಕೆ ಹೊರಟಿದೆ. ಕಾಂಗ್ರೆಸ್ ಸರ್ಕಾರ ಆರ್ಥಿಕ ದಿವಾಳಿ ಆಗುವತ್ತ ಸಾಗ್ತಾ ಇದೆ. ಸರ್ಕಾರಕ್ಕೆ ಹಣ ಕ್ರೋಢೀಕರಣ ಮಾಡಲಿಕ್ಕೆ ಸಿಎಂಗೆ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರಿ ನೌಕರರಿಗೆ ಸಂಬಳ ಕೂಡ ಕೊಡಲಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ಕಡೆ ಅಭಿವೃದ್ಧಿನೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ, ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಕಿಡಿಕಾರಿದ್ರು.
ಇವತ್ತು ಮಹಾನಗರ ಪಾಲಿಕೆಯ ವಿಚಾರದಲ್ಲಿರ್ಬೋದು, ಇವತ್ತು ಏನು ಬೀದಿಗಿಳಿದು ಹೋರಾಟಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಲಾರಿ ಮಾಲೀಕರ ಸಂಘ ಹೇಳಿಕೆ ತಾವು ಗಮನಿಸಿದ್ದೀರಿ. ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಲಾರಿ ಬಾಡಿಗೆನೂ ಕೂಡ ಕೊಡೋದಕ್ಕೆ ರಾಜ್ಯ ಸರ್ಕಾರದಿಂದ ಸಾಧ್ಯ ಆಗದೇನೆ ಅವರು ಕೂಡ ಬೀದಿಗಿಳಿದು ಹೋರಾಟ ಪ್ರಾರಂಭ ಮಾಡೋ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ, Siddaramaiah ಸರ್ಕಾರ ಕೊಟ್ಟಂತ ಭರವಸೆ ಅನ್ನಭಾಗ್ಯ, ಅದಕ್ಕೂ ಕೂಡ ಸರ್ಕಾರವೇ ಕನ್ನ ಹಾಕ್ತಾ ಇದೆ. ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳಿದ್ರು, ಆದ್ರೆ ಐದು ಕೆ ಜಿಗೆ ಇಳಿಸಿದ್ರು. ಈಗ ಐದು ಕೆ ಜಿನೂ ಕೂಡ ನಿಲ್ಸೋ ನಿಲ್ಸೋದಕ್ಕೆ ಹೊರಟಿದ್ದಾರೆ, ನಿಲ್ಲಿಸ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯ ಇವತ್ತು ಆರ್ಥಿಕ ದಿವಾಳಿಯತ್ತ ಇವತ್ತು ಸಾಗ್ತಾ.
ಅಕ್ಕಿ ಬೇಕಾ ಅಭಿವೃದ್ಧಿ ಬೇಕಾ ಅಂತ ಒಂದು ಕಡೆ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲೇ ಒಂದು ಕಡೆ ಪ್ರಶ್ನೆ ಎದ್ದಿದೆ. ಇನ್ನೊಂದು ಕಡೆ ರಾಯರೆಡ್ಡಿ ಅವರೇ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ರು, ಬಿಜೆಪಿ ಶಾಸಕ ಶ್ರೀವತ್ಸ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದು ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ, ಅಕ್ಕಿ ಬೇಕಾ ರಸ್ತೆ ಬೇಕಾ ಅಂತ ರಾಯರೆಡ್ಡಿ ಜನರನ್ನ ಕೇಳ್ತಾರೆ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ.
ಅದರಲ್ಲೂ ಬಸವರಾಜ ರಾಯರೆಡ್ಡಿ ಅವರು ಅವರು ಇಲ್ಲ ಅನ್ನ ಬೇಕಾ ಇಲ್ಲ ಅಭಿವೃದ್ಧಿ ಬೇಕಾ ರಸ್ತೆ ಬೇಕಾ ಅಂತ ಕೇಳ್ತಾರೆ ಅಂದ್ರೆ ಎರಡೂ ಬೇಕು ಅಂತ ಜನ ಬಯಸ್ತಾ ಇರೋದು. ರಸ್ತೆನೂ ಕೊಡಬೇಕು, ಜನಗಳಿಗೆ ಸೌಲಭ್ಯನೂ ಕೊಡಬೇಕು. ಅನ್ನಭಾಗ್ಯ ಕೊಡ್ತೀನಿ ಅಂತ ಹೇಳಿ ಈಗ ಅನ್ನಭಾಗ್ಯ ಬೇಡವಾ, ಹಂಗಾರೆ ರಸ್ತೆ ಕೊಡ್ತೀನಿ ಅಂತ ಹೇಳಿದ್ರೆ ಎರಡನ್ನೂ ಮಾಡಬೇಕು ಅಂತಾನೆ ಈ ಸರ್ಕಾರವನ್ನ ಜನ ಆಯ್ಕೆ ಮಾಡಿರೋದು. ನೂರ ನಲ್ವತ್ತು ಜನ ಶಾಸಕರನ್ನ ನಿಮಗ್ ಕೊಟ್ಟಿರೋದು ಯಾಕೆ ಕಾಂಗ್ರೆಸ್ಗೆ ಅಂದ್ರೆ, ನೀವು ಅನ್ನಭಾಗ್ಯನೂ ಕೊಡ್ತೀರಿ ಅಭಿವೃದ್ಧಿನೂ ಮಾಡ್ತೀನಿ ಅಂತ ಅನ್ಕೊಂಡು ಜನ ಓಟ್ ಕೊಟ್ಟಿದ್ದಾರೆ. ಇವೆರಡರಲ್ಲಿ ಯಾವ್ದಾದ್ರು ಒಂದ್ ಕೇಳಿ ಅಂತ ಹೇಳಿದ್ರೆ ನಿಮ್ಮನ್ನ ಅವತ್ತು ಜನ ತೀರ್ಮಾನ ಮಾಡ್ತಾ ಇದ್ರು ಎರಡು ಸೀಟ್ ಕೊಡ್ಬೇಕಾಗತ್ತೆ ನಿಮ್ಗೆ ಅಂತ. ಅದರಲ್ಲೂ ಬಸವರಾಜ ರಾಯರೆಡ್ಡಿ ಅವರು ಅವರು ಇಲ್ಲ ಅನ್ನ ಬೇಕಾ ಇಲ್ಲ ಅಭಿವೃದ್ಧಿ ಬೇಕಾ ರಸ್ತೆ ಬೇಕಾ ಅಂತ ಕೇಳ್ತಾರೆ ಅಂದ್ರೆ ಎರಡೂ ಬೇಕು ಅಂತ ಜನ ಬಯಸ್ತಾ ಇರೋದು.
ಡಿ ಕೆ ಸುರೇಶ್ ಹೆಸರನ್ನ ಬಳಸಿ ಐಶ್ವರ್ಯಗೌಡ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಮಾಜಿ ಸಂಸದ ಡಿ ಕೆ ಸುರೇಶ್ ಬೆಂಗಳೂರಿನ ಶಾಂತಿನಗರದಲ್ಲಿರುವ ಇಡಿ ಕಚೇರಿಗೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ಹಿಂದೆಯೂ ವಿಚಾರಣೆಗೆ ಹಾಜರಾಗಿದ್ರು. ಕೆಲ ದಾಖಲೆಗಳನ್ನು ನೀಡುವಂತೆ ಸುರೇಶ್ಗೆ ಇಡಿ ಸೂಚನೆಯನ್ನ ಕೊಟ್ಟಿತ್ತು. ಹಾಗಾಗಿ ಇವತ್ತು ಶಾಂತಿನಗರದ ಇಡಿ ಕಚೇರಿಗೆ ಡಿ ಕೆ ಸುರೇಶ್ ಹಾಜರಾಗಿದ್ರು. ಇನ್ನೊಂದು ಕಡೆ ಇಡಿ ಅವರಿಗೆ ವಿಚಾರಣೆಗೆ ಕೂಡ ಒಳಪಡಿಸಿತ್ತು.
ಹೃದಯಾಘಾತಕ್ಕೆ ಡಿಪ್ಲೊಮಾ ವಿದ್ಯಾರ್ಥಿ ಮೃತಪಟ್ಟ ಘಟನೆ ಮಂಗಳೂರು ಹೊರವಲಯದ ಸುರತ್ಕಲ್ ಬಳಿ ನಡೆದಿದೆ. ಹದಿನೆಂಟು ವರ್ಷದ ಅಫ್ತಾಬ್ ಹೃದಯಾಘಾತದಿಂದ ಸಾವನ್ನಪ್ಪಿದ ವಿದ್ಯಾರ್ಥಿ. ಇನ್ನು ಅಫ್ತಾಬ್ ಸುರತ್ಕಲ್ ಸೆಕ್ರೆಡ್ ಸೆಕ್ರೆಡ್ ಹಾರ್ಟ್ ಕಾಲೇಜಿನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಡಿಪ್ಲೊಮಾ ಓದ್ತಾ ಇದ್ದ. ಮನೆಯಲ್ಲಿ ಸ್ನಾನಕ್ಕಂತ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಅಫ್ತಾಬ್ ಹೃದಯಕ್ಕೊಳಗಾಗಿ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾನೆ. ಇನ್ನು ರಾಜ್ಯದಲ್ಲಿ ಒಂದೇ ದಿನ ಹೃದಯಾಘಾತಕ್ಕೆ ನಾಲ್ಕು ಜನ ಬಲಿಯಾಗಿದ್ದಾರೆ. ದಾವಣಗೆರೆಯಲ್ಲಿ ಮೂವತ್ತೆಂಟು ವರ್ಷದ ಮಂಜ್ಯಾ ನಾಯ್ಕ್ ಎಂಬ ವ್ಯಕ್ತಿ ಮನೆಯಲ್ಲಿ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಇನ್ನು ವಿಜಯನಗರದಲ್ಲೂ ಕೂಡ ಜಯಬಾಯಿ ಎಂಬ ಮಹಿಳೆ ಅಂಗಡಿಯಲ್ಲಿ ಕುಸಿದು ಬಿದ್ದು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಇನ್ನು ಹಾರ್ಟ್ ಅಟ್ಯಾಕ್ಗೆ ಐವತ್ತ ಎರಡು ವರ್ಷದ ಜಯಬಾಯಿ ಮೃತಪಟ್ಟಿದ್ದಾರೆ. ಹಾವೇರಿಯಲ್ಲಿ ಲಾರಿ ಚಾಲಕ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಭಾಷೆಯಿಂದ ನಾವು, ನಮ್ಮಿಂದ ಭಾಷೆ ಅಲ್ಲ, ಗೋಲ್ಡನ್ ಮಾತು.
ಭಾಷೆ ಉಳಿದರಷ್ಟೇ ನಾವು, ನಮ್ಮಿಂದ ಅಲ್ಲ ಭಾಷೆ, ಭಾಷೆಯಿಂದ ನಾವು.
ಪರೋಕ್ಷವಾಗಿ ಸೋನು ಕಮಲ್ಗೆ ಟಾಂಗ್ ಕೊಟ್ರ ಅಭಿನಯ ಅಧಿಪತಿ. ನಿದ್ರಾದೇವಿ ನೆಕ್ಸ್ಟ್ ಡೋರ್ಗೆ ಕಂಟಕ ಆಗುತ್ತಾ ಸೋನು ನಿಗಮ್ ಹಾಡು.
ನಿರ್ಮಾಪಕರು ಹೇಳಿದ್ರು ಕನ್ಸಿಡ್ರೇಷನ್ ಮಾಡ್ತೀವಿ ಅಂತ. ಪಟ್ಟಂತ ಹೇಳ್ಬಿಡ್ಬೇಕಾಯ್ತು, ಕನ್ಸಿಡ್ರೇಷನ್ ಏನಿಲ್ಲ, ಚೇಂಜ್ ಮಾಡ್ತೀವಿ ಅಂತ. ಭಾಷೆ ಮೊದಲು.
ನಮ್ಮ ತರ ಸಾವಿರಾರು ಜನ ಬಂದು ಹೋದ್ರು ಉಳಿಯೋದು ಭಾಷೆ ಒಂದೇ.
ನಮ್ಮಂಥವ್ರು ಸಾವಿರಾರು ಜನ ಬಂದು ಹೋಗ್ತಾರೆ, ಉಳಿಯೋದು ಭಾಷೆ ಒಂದೇ.
ಗೋಲ್ಡನ್ ಟಾಕ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಈ ಏರಿಯಾದಲ್ಲಿ ಮಳೆ ಬಂದ್ರೆ ಮನೆಗೆ ನೀರು ನುಗ್ತವೆ ಅಂತ ಹೇಳ್ತಾ ಇದ್ದಾರೆ.
ಮನೆ ಒಳಗೆ ಎಲ್ಲ ನುಗ್ಗಿ ಎಲ್ಲ ಮನೆ ಎಲ್ಲ ಬಿದ್ದಿತ್ತು.
ಗೌರ್ಮೆಂಟ್ ಇಂದ ಏನು ಸಿಗ್ತಿಲ್ವಾ ನಿಮ್ಗೆ?
ಗೌರ್ಮೆಂಟ್ ಏನ್ ಕೊಡ್ತಾ ಇಲ್ಲ ಈ ಕಡೆ.
ನಮ್ಮ ಮಕ್ಳು ಹೇಳ್ತವೆ, ಅಮ್ಮ ಬೆಂಗಳೂರು ಇದು ಸಿಟಿನೇ ಅಲ್ಲ, ಕ್ಲೀನ್ ಸಿಟಿನೇ ಅಲ್ಲ.
ಮಳೆ ಬರುತ್ತೆ, ಎಲ್ಲ ಸೋರುತ್ತೆ, ಇದೆಲ್ಲ ಜಾಮ್ ಆಗುತ್ತೆ ಅವಾಗ ಅವಾಗ ನಮ್ಗೆ.
ಇದು ಮನೆ ಪತ್ರದ ಒಂದೇ ಪ್ರಾಬ್ಲಮ್, ಮತ್ತೆ ಓದಿಲ್ಲ ನನಗೆ.
ಏನ್ ಮಾಡಂಗಿಲ್ಲ ಮೇಡಮ್, ಏನಿದ್ರು ತಡ್ಕೋಬೇಕು, ಏನ್ ಮಾಡಂಗಿಲ್ಲ.
ಎಲ್ಲ ಐಟಮ್ ಜಾಸ್ತಿನೇ ಹಾಕಿದ್ದಾರೆ, ಏನ್ ತಿನ್ನಕ್ಕಾಗುತ್ತೆ.
ಯಾವ ಗೌರ್ಮೆಂಟ್ ಬಂದ್ರೇನು ನಾವು ಪೇಪರ್ ಕೊಡ್ತೀವಿ, ನಿಮ್ಗೆ ಡಾಕ್ಯುಮೆಂಟ್ ಕೊಡ್ತೀವಿ ಅಂತಾರೆ, ಯಾವುದು ಕೊಡಂಗಿಲ್ಲ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ. ಭಕ್ತ ಕೋಟಿಯ ಪ್ರಭಾತಂ ವೀಕ್ಷಿಸಿ ಬೆಳಿಗ್ಗೆ ಆರು ಇಪ್ಪತ್ತೇಳಕ್ಕೆ. ಗುರುಭ್ಯೋ ನಮಃ ವೀಕ್ಷಿಸಿ ಬೆಳಿಗ್ಗೆ ಆರು ಹದಿನೈದಕ್ಕೆ.
Welcome back. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಲೇ ಇವೆ. ಇನ್ನು ಮೈಸೂರಿನ ಜಯದೇವ ಆಸ್ಪತ್ರೆಗೆ ಬರುವ ರೋಗಿಗಳ ಸಂಖ್ಯೆ ಕೂಡ ಈಗ ಹೆಚ್ಚಳ ಆಗ್ತಾ ಇದೆ. ಜಯದೇವ ಆಸ್ಪತ್ರೆ ಬೆಳಿಗ್ಗೆಯಿಂದಲೇ ಜನರು ಸರತಿ ಸಾಲಲ್ಲಿ ಬಂದು ನಿಂತಿದ್ದಾರೆ. ನಿತ್ಯ ಬೇರೆ ಬೇರೆ ಜಿಲ್ಲೆಗಳಿಂದ ನಾನ್ನೂರರಿಂದ ಐನೂರು ರೋಗಿಗಳು ಈಗ ಬರ್ತಾ ಇದ್ದಾರೆ. ವಿವಾಹಿತ ಗರ್ಭಿಣಿ ಮಹಿಳೆಯೊಬ್ಬಳು ಪುರುಷನನ್ನ ಮನೆ ಬಳಿ ಏಕಾಂಗಿಯಾಗಿ ಪ್ರತಿಭಟನೆ ಮಾಡಿರುವ ಘಟನೆ ಕೋಲಾರದಲ್ಲಿ ನಡೆದಿದೆ. ತಿಮ್ಮಸಂದ್ರ ಮೂಲದ ವಿವಾಹಿತ ಮಹಿಳೆಯೊಬ್ಬರು ಮತ್ತು ಸುಭಾಷ್ ನಗರದ ಅಮರ್ನಾಥ ಇಬ್ಬರು ಪರಿಚಯಸ್ಥರು. ಕಳೆದ ಮೂರು ವರ್ಷಗಳಿಂದ ಒಬ್ಬರಿಗೊಬ್ಬರು ಪರಿಚಯ ಸಲಿಗೆಯಿಂದ ಪ್ರೀತಿಗೆ ತಿರುಗಿ ಅದು ಲಾಸ್ಟಿಗೆ ಪ್ರೇಮಕ್ಕೆ ತಿರುಗಿದೆ. ಕೊನೆಗೆ ಈಗ ಆಕೆ ಗರ್ಭಿಣಿಯಾಗಿದ್ದಾಳೆ. ಮತ್ತೊಂದು ಕಡೆ ಆ ದೈಹಿಕ ಸಂಪರ್ಕ ಮಾಡಿದ ಅಮರ್ನಾಥ ಈಗ ಮದುವೆ ಆಗಲಿಕ್ಕೆ ಹಿಂದೇಟು ಹಾಕಿದ್ದಾನಂತೆ. ಇದೇ ಕಾರಣಕ್ಕೆ ನನಗೆ ನ್ಯಾಯ ಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾಳೆ. ಇನ್ನು ಪತಿಯೊಂದಿಗೆ ವಾಸವಿದ್ದ ಸಂತ್ರಸ್ತೆ ಈಗ ಗಂಡನನ್ನು ಬಿಟ್ಟು ಬಂದಿದ್ದಾಳೆ. ಆದರೆ ಈಗ ಅಮರ್ನಾಥ ಮದುವೆ ನಿರಾಕರಿಸಿದ್ದಾನೆ ಅಂತ ಸಂತ್ರಸ್ತೆ ಆರೋಪಿಸ್ತಾ ಇದ್ದಾಳೆ. ಇದರಿಂದ ನೊಂದಿರುವ ಸಂತ್ರಸ್ತೆ ಪ್ರಿಯಕರನ ಮನೆ ಮುಂದೆ ಧರಣಿ ನಡೆಸ್ತಾ ಇದ್ದಾಳೆ. ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಎಸಗಿ ಆಕೆಯನ್ನು ಗರ್ಭಿಣಿ ಮಾಡಿರುವ ಆರೋಪ ಚಿಕ್ಕಬಳ್ಳಾಪುರದ ಪ್ರಥಮ ದರ್ಜೆ ಕಾಲೇಜಿನ ಕ್ಲರ್ಕ್ ವಿರುದ್ಧ ಕೇಳಿಬಂದಿದೆ. ಯು ಪಿ ಎಸ್ ಸಿ ಬಗ್ಗೆ ಗೈಡ್ ಮಾಡುವ ನೆಪದಲ್ಲಿ ಎಸ್ ಟಿ ಎ ಭೀಮರಾಜ್ ಎಂಬಾತ ವಿದ್ಯಾರ್ಥಿನಿಯನ್ನ ಮನೆಗೆ ಕರೆದೊಯ್ದು ಅತ್ಯಾಚಾರ ಎಸಗಿ ಗರ್ಭಿಣಿ ಮಾಡಿದ್ದಾನೆ ಅಂತ ಆರೋಪಿಸಲಾಗ್ತಾ ಇದೆ. ಈ ಸಂಬಂಧ ವಿದ್ಯಾರ್ಥಿನಿ ನೀಡಿದ ದೂರಿನ ಮೇರೆಗೆ ಪೊಲೀಸ್ನವರು ಕ್ಲರ್ಕ್ ಭೀಮರಾಜನನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಮತ್ತೊಂದೆಡೆ ಯಾಕೆ ದೂರು ಕೊಟ್ಟೆ ಅಂತ ಆರೋಪಿ ಭೀಮರಾಜ್ ಪರವಾಗಿ ವಿದ್ಯಾರ್ಥಿನಿಗೆ ಬೆದರಿಕೆ ಹಾಕಿರುವುದು ಕೂಡ ಕೇಳಿಬಂದಿದೆ.
ಬೆಟ್ಟಿಂಗ್ ಚಟಕ್ಕೆ ಬಿದ್ದು ಕಳ್ಳತನ ಮಾಡ್ತಾ ಇದ್ದ ಸಾಫ್ಟ್ವೇರ್ ಇಂಜಿನಿಯರ್ ಅನ್ನ ಮಾಗಡಿ ರೋಡ್ ಪೊಲೀಸ್ನವರು ಬಂಧಿಸಿದ್ದಾರೆ. ಕೆಎ ಮೂರ್ತಿ ಬಂಧಿತ ಸಾಫ್ಟ್ವೇರ್ ಇಂಜಿನಿಯರ್. ಶಿವಮೊಗ್ಗ ಮೂಲದವನಾಗಿರುವ ಮೂರ್ತಿ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದ ಮೂರ್ತಿ ವಿಪರೀತ ಬೆಟ್ಟಿಂಗ್ ಚಟವನ್ನ ಮೈಗೂಡಿಸಿಕೊಂಡು ಸಾಲಗಾರನಾಗಿದ್ದ. ಈತ ಬೆಟ್ಟಿಂಗ್ ಆ್ಯಪ್ನಲ್ಲಿ ಐವತ್ತು ಲಕ್ಷ ರೂಪಾಯಿ ಸೋತಿದ್ದ. ಈತನಿಗೆ ಲಕ್ಷಗಟ್ಟಲೆ ಸಂಬಳ ಬರ್ತಾ ಇದ್ದು ಬೆಟ್ಟಿಂಗ್ ಆ್ಯಪ್ ಶೋಕಿಗೆ ಬಿದ್ದಿದ್ದ. ಈತ ಹಣ ಸೋತು ಕೊನೆಗೆ ಖಿನ್ನತೆಗೆ ಒಳಗಾಗಿದ್ದ. ಕಡೆಗೆ ಸುಲಭವಾಗಿ ಹಣ ಸಂಪಾದಿಸಲಿಕ್ಕೆ ಮನೆಗಳ್ಳತನಕ್ಕೆ ಇಳಿದಿದ್ದ. ಇನ್ನು ಬಂಧಿತ ಟೆಕ್ಕಿಯಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಇನ್ನೂರ ನಲವತ್ತೈದು ಗ್ರಾಂ ಚಿನ್ನಾಭರಣವನ್ನು ವಶಕ್ಕೆ ಪಡೆಯಲಾಗಿದೆ.
ಮೋರ್ ದೆನ್ ಇಪ್ಪತ್ತು ಕೇಸ್ ಇದೆ ಅವ್ರದ್ದು, ಹಳೆ ಅಫೆಂಡ್ ಅಫೆಂಡರ್ ಅವರು. ಈ ಸದ್ಯಕ್ಕೆ ಪ್ರಸ್ತುತ ಕೇ ಇದರಲ್ಲಿ ನಾಲ್ಕು ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ ಅವರು. ಆ, ಒಂದು ಚೈನ್ ಸ್ನ್ಯಾಚಿಂಗ್ ಮತ್ತು ಆ, ಮೂರು ಹೌಸ್ ಥೆಫ್ಟ್. ಟೋಟಲ್ ವ್ಯಾಲ್ಯೂ ಅಂದಾಜು ಸಿಕ್ಸ್ಟೀನ್ ಪಾಯಿಂಟ್ ಸೆವೆನ್ ಫೈವ್ ಲ್ಯಾಕ್ಸ್ದು ಇದೆ. ಆ, ಇದು ನಮ್ಮ ವಿಜಯ ಮಾಗಡಿ ರೋಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೇಸ್ ಪತ್ತೆ ಮಾಡಿದ್ದಾರೆ ಅವರು. ಇದನ್ನು ತುಂಬ ಒಳ್ಳೆ ಕೆಲಸ ಮಾಡಿ ಅವ್ರಿಗೆ ದಸ್ತಗಿರಿ ಮಾಡಿದ್ದಾರೆ. ಜೊತೆಗೆ ವೆಸ್ಟ್ ಡಿವಿಷನಲ್ಲಿ ವಿಜಯನಗರ್ ಸಬ್ ಡಿವಿಷನ್ ಅವರು ಬಹಳ ಒಂದು ಆ, ಒಂದು ಹೊಸ ಆ, ನಮ್ಮ ಇದರ ಪ್ರಕಾರ ಪೊಲೀಸಲ್ಲಿ ವುಮೆನ್ ಮತ್ತು ಚೈಲ್ಡ್ ಸೇಫ್ಟಿಗೋಸ್ಕರ.
ಮಹಿಳೆಯರ ಬ್ಯಾಗ್ ಕದ್ದು ಪರಾರಿಯಾಗಿದ್ದ ಗುಂಪನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ರಮಣಮ್ಮ ಎಂಬುವವರು ಆಂಧ್ರದಿಂದ ಬೆಂಗಳೂರಿಗೆ ಬಂದಿದ್ರು. ಇವರು ಬಸ್ ಇಳಿದು ರಸ್ತೆಯಲ್ಲಿ ಹೋಗುವಾಗ ಕಳ್ಳರ ಗುಂಪೊಂದು ಅವರ ಬ್ಯಾಗನ್ನು ಕದ್ದು ಪರಾರಿಯಾಗಿದ್ರು. ಈ ಸಂದರ್ಭದಲ್ಲಿ ಕೆ ಆರ್ ಪುರಂ ಪೊಲೀಸ್ ಠಾಣೆಗೆ ರಮಣಮ್ಮ ದೂರನ್ನ ನೀಡಿದ್ರು. ಇದೀಗ ಕೆ ಆರ್ ಪುರಂನಲ್ಲಿ ಪೊಲೀಸ್ನವರು ಆರೋಪಿಗಳನ್ನು ಬಂಧಿಸಿ ಬಂಧಿತರಿಂದ ನಲವತ್ತ ಎಂಟು ಲಕ್ಷ ರೂಪಾಯಿ ಮೌಲ್ಯದ ನಾನೂರ ಎಪ್ಪತ್ತೆರಡು ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ. ಶಾಲಾ ಬಸ್ಸಿಗೆ ರೈಲು ಡಿಕ್ಕಿ ಹೊಡೆದ ಪರಿಣಾಮ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ ಘಟನೆ ತಮಿಳುನಾಡಿನ ಕಡಲೂರು ಜಿಲ್ಲೆಯ ಸೆಮ್ಮಂಗುಪ್ಪಂಗಲ್ಲಿ ನಡೆದಿದೆ. ಈ ಅಪಘಾತದಲ್ಲಿ ಗಾಯಗೊಂಡಂತಹ ಹತ್ತು ವಿದ್ಯಾರ್ಥಿಗಳನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ, ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಈ ಪ್ರಾಥಮಿಕ ತನಿಖೆಯ ಪ್ರಕಾರ ರೈಲು ಬರುವ ಸಂದರ್ಭದಲ್ಲಿ ಗೇಟ್ ಕೀಪರ್ ರೈಲ್ವೆ ಗೇಟನ್ನು ಮುಚ್ಚಲು ವಿಫಲರಾದರು ಎಂಬುದು ತಿಳಿದು ಬಂದಿದೆ. ಈ ಘಟನೆಯು ರೈಲ್ವೆ ಸುರಕ್ಷತಾ ವ್ಯವಸ್ಥೆಯ ಗಂಭೀರ ಲೋಪಗಳನ್ನು ಬಯಲಿಗೆಳೆಯಲಿದೆ ಅಂತ ಸ್ಥಳೀಯರು ಈಗ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಬಿಹಾರದ ಪುರ್ನಿಯಾ ಜಿಲ್ಲೆಯ ಮುಫಾಸಿಲ್ ಪೊಲೀಸ್ ಠಾಣಾ ಪ್ರದೇಶದ ಟೆಟ್ಗಾಮ್ ಗ್ರಾಮದಿಂದ ಅಪಘಾತಕಾರಿ ಘಟನೆ ಒಂದು ಬೆಳಕಿಗೆ ಬಂದಿದೆ. ಅಲ್ಲಿ ಒಂದೇ ಕುಟುಂಬದ ಐವರು ಸದಸ್ಯರನ್ನ ವಾಮಾಚಾರದ ಆರೋಪದ ಮೇಲೆ ಕ್ರೂರವಾಗಿ ಥಳಿಸಿ ನಂತರ ಜೀವಂತವಾಗಿ ಸುಟ್ಟು ಹಾಕಲಾಗಿದೆ. ಈ ಭೀಕರ ಕೊಲೆ ಸುತ್ತಮುತ್ತಲೂ ಅಪಘಾತ ಸಾಕಷ್ಟು ಆಘಾತ ಸೃಷ್ಟಿಸ್ತಾ ಇದೆ. ಎಲ್ಲ ಆರೋಪಿಗಳು ಗ್ರಾಮದಿಂದ ಪರಾರಿಯಾಗಿದ್ದಾರೆ ಮತ್ತು ಪೊಲೀಸ್ನವರು ಅವರಿಗಾಗಿ ಹುಡುಕ್ತಾ ಇದ್ದಾರೆ. ಈ ಭಯಾನಕ ಘಟನೆಯು ಮೂರು ದಿನಗಳ ಹಿಂದೆ ಗ್ರಾಮದಲ್ಲಿ ನಡೆದ ಸ್ಥಳೀಯ ಒಂದು ಭೂತೋಚ್ಚಾಟನೆ ಆಚರಣೆ ಮತ್ತು ಚಿಕಿತ್ಸೆಯ ಸಮಯದಲ್ಲಿ ರಾಮದೇವ್ ಒರಾನ್ ಅವರ ಮಗನ ಸಾವಿನ ಬಳಿಕ ಗ್ರಾಮದಲ್ಲಿ ಆಕ್ರೋಶ ಹೆಚ್ಚಾಗಿತ್ತು. ಅವರ ಇನ್ನೊಬ್ಬ ಮಗ ಕೂಡ ಅನಾರೋಗ್ಯಕ್ಕೆ ಒಳಗಾಗಿದ್ದ. ಅವರ ಕುಟುಂಬದಲ್ಲಿ ಮಾಟಗಾರರು ಇರುವುದೇ ಈ ದುರಂತಗಳಿಗೆ ಕಾರಣ ಎಂದು ಗ್ರಾಮಸ್ಥರು ಆರೋಪಿಸಿದರು. ಇದರಿಂದ ಅವರೆಲ್ಲರೂ ಸೇರಿದಂತೆ ಆ ಕುಟುಂಬದ ಐವರನ್ನೂ ಈಗ ಸುಟ್ಟು ಕೊಂದಿದ್ದಾರೆ. ಬಿಹಾರ ರಾಜಧಾನಿ ಪಾಟ್ನಾದ ಬಿಜೆಪಿ ನಾಯಕ ಹಾಗೂ ಉದ್ಯಮಿ ಗೋಪಾಲ ಖೇಮ್ಕಾ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯನ್ನು ಬಿಹಾರ ಪೊಲೀಸ್ನವರು ಎನ್ಕೌಂಟರ್ ಮಾಡಿ ಹತ್ಯೆ ಮಾಡಿದ್ದಾರೆ. ಪ್ರಕರಣದ ಪ್ರಮುಖ ಆರೋಪಿ ವಿಕಾಸ್ ಅಲಿಯಾಸ್ ರಾಜನನ್ನ ಪಾಟ್ನಾದ ಮಾಲ್ ಸಲಾಮಿ ಪ್ರದೇಶದಲ್ಲಿ ಎನ್ಕೌಂಟರ್ ಮಾಡಿದ್ದಾರೆ. ಪೊಲೀಸ್ನವರು ಆತನನ್ನ ಬಂಧಿಸಲು ಹೋಗಿದ್ದ ಸಂದರ್ಭದಲ್ಲಿ ಪೊಲೀಸ್ನವರ ಮೇಲೆ ಗುಂಡು ಹಾರಿಸಿದ್ದ. ಈ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಪೊಲೀಸ್ನವರು ಎನ್ಕೌಂಟರ್ ಮಾಡಿದ್ದಾರೆ. ಇನ್ನು ವಾಂಟೆಡ್ ಕ್ರಿಮಿನಲ್ ವಿಕಾಸ್ನನ್ನ ದಮಯ್ಯ ಘಾಟ್ ಬಳಿ ನಸುಕಿನ ಜಾವ ಪೊಲೀಸ್ ಎನ್ಕೌಂಟರ್ನಲ್ಲಿ ಮೃತಪಟ್ಟಿದ್ದಾನೆ. ಇನ್ನೊಂದು ಕಡೆ ಘಟನಾ ಸ್ಥಳದಿಂದ ಒಂದು ಪಿಸ್ತೂಲು, ಒಂದು ಗುಂಡು ಮತ್ತು ಒಂದು ಕಾರ್ಟ್ರಿಡ್ಜ್ ಅನ್ನ ವಶಪಡಿಸಿಕೊಳ್ಳಲಾಗಿದೆ. ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗಾಗಿ ಪಾಟ್ನಾದ ನಳಂದ ವೈದ್ಯಕೀಯ ಕಾಲೇಜಿಗೆ ಕಳುಹಿಸಲಾಗಿದೆ ಅಂತ ಬಿಹಾರ ಪೊಲೀಸ್ನವರು ಅಧಿಕೃತ ಹೇಳಿಕೆ ನೀಡಿದ್ದಾರೆ. ಉತ್ತರಾಖಂಡದ ರುದ್ರಪ್ರಯಾಗ್ ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಭಾರೀ ಮಳೆಯಾಗ್ತಾ ಇದ್ದು, ಉತ್ತರಾಖಂಡದಾದ್ಯಂತ ಮುಂದಿನ ನಾಲ್ಕು ದಿನಗಳವರೆಗೆ ವ್ಯಾಪಕ ಮಳೆಯಾಗುವ ಬಗ್ಗೆ ಭಾರತದ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಇನ್ನು ಐಎಂಡಿ ಪ್ರಕಾರ ಉತ್ತರಕಾಶಿ, ತೆಹರಿ, ಬಾಗೇಶ್ವರ, ಡೆಹ್ರಾ ಡೆಹ್ರಾಡೂನ್ ಮತ್ತು ರುದ್ರಪ್ರಯಾಗ್ ಜಿಲ್ಲೆಗಳಲ್ಲಿ ಪರಿಣಾಮಕಾರಿಯಾಗಿ ಸಾಕಷ್ಟು ಮಳೆಯಾಗ್ತಾ ಇದೆ. ಇನ್ನೊಂದು ಕಡೆ ಅಲ್ಲಲ್ಲಿ ಗುಡ್ಡ ಕುಸಿತ ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಈ ಒಂದು ಘಟನೆ ಸಂಭವಿಸದಂತೆ ಸಾಕಷ್ಟು ಎಚ್ಚರಿಕೆ ಕೂಡ ಈಗ ತೆಗೆದುಕೊಳ್ಳಲಾಗ್ತಾ ಇದೆ. ಇನ್ನು ಹಿಮಾಚಲ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಪ್ರವಾಹದ ಪರಿಸ್ಥಿತಿ ಎದುರಾಗ್ತಾ ಇದೆ. ಗುಡ್ಡ ಕುಸಿತ ಉಂಟಾಗ್ತಾ ಇದೆ. ಅಲ್ಲೂ ಕೂಡ ಸಾಕಷ್ಟು ಜನರಿಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಇನ್ನು ಮಂಡಿ ಜಿಲ್ಲೆಯ ಸಂಸದೆಯಾಗಿರುವಂತಹ ಕಂಗನಾ ರಣೌತ್ ಆ ಕ್ಷೇತ್ರದ ಸ್ಥಿತಿಯ ಸ್ಥಿತಿಗತಿಯನ್ನು ಪರಿಶೀಲಿಸಲು ಕೂಡ ಅವಲೋಕಿಸಿದ್ರು. ಹಾಗಾಗಿ ಅಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳು ಈಗ ಉಂಟಾಗ್ತಾ ಇದ್ದಾವೆ. ಇನ್ನು ಹದಿನಾಲ್ಕು ದೇಶಗಳ ಜೊತೆ ತೆರಿಗೆ ಸಮರ ಆರಂಭಿಸಿದ ಟ್ರಂಪ್ ಭಾರತದ ಜೊತೆ ಒಪ್ಪಂದ ಮಾಡಿಕೊಳ್ಳಲಿಕ್ಕೆ ನಾವು ಬಹಳ ಹತ್ತಿರದಲ್ಲಿದ್ದೇವೆ ಅಂತ ತಿಳಿಸಿದ್ದಾರೆ. ಈ ಹಿಂದೆ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದ ತೆರಿಗೆ ಸಮರವನ್ನ ಮತ್ತೆ ಟ್ರಂಪ್ ಆರಂಭಿಸಿದ್ದು ಆಗಸ್ಟ್ ಒಂದರಿಂದ ಹದಿನಾಲ್ಕು ದೇಶಗಳಿಂದ ಅಮೆರಿಕಕ್ಕೆ ಬರುವ ವಸ್ತುಗಳ ಮೇಲೆ ತೆರಿಗೆ ವಿಧಿಸಲಾಗುವುದು ಅಂತ ಘೋಷಿಸಿದ್ದಾರೆ. ನಾವು ಯುನೈಟೆಡ್ ಕಿಂಗ್ಡಮ್, ಚೀನಾದೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡಿದ್ದೇವೆ. ನಾವು ಭಾರತದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಲಿಕ್ಕೆ ಬಹಳ ಹತ್ತಿರದಲ್ಲಿದ್ದೇವೆ ಅಂತ ಟ್ರಂಪ್ ಹೇಳಿದರು.
ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ನೊಬೆಲ್ ಶಾಂತಿ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಿದ್ದಾರೆ. ಶ್ವೇತಭವನದಲ್ಲಿ ನಡೆದ ಭೋಜನಕೂಟದ ಸಂದರ್ಭದಲ್ಲಿ ನೆತನ್ಯಾಹು ಅವರು ನೊಬೆಲ್ ಸಮಿತಿಗೆ ಕಳುಹಿಸಿದ ನಾಮನಿರ್ದೇಶನ ಪತ್ರದ ಪ್ರತಿಯನ್ನು ಸಹ ಹಸ್ತಾಂತರಿಸಿದರು. ಟ್ರಂಪ್ ಅವರು ಜಗತ್ತಿನಲ್ಲಿ ಈಗ ಶಾಂತಿ ಮಂತ್ರವನ್ನು ಜಪಿಸ್ತಾ ಇದ್ದಾರೆ. ವಿಶೇಷವಾಗಿ ಈಗ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸಲಿಕ್ಕೆ ಟ್ರಂಪ್ ಬಹಳಷ್ಟು ಶ್ರಮಿಸಿದ್ದಾರೆ. ಟ್ರಂಪ್ ಅವರ ಕೆಲಸಕ್ಕೆ ಎಲ್ಲ ಇಸ್ರೇಲಿಗಳು ಮಾತ್ರವಲ್ಲದೆ ಯಹೂದಿ ಜನರು ಮತ್ತು ಪ್ರಪಂಚದಾದ್ಯಂತ ಅನೇಕ ಅಭಿಮಾನಿಗಳು ಕೂಡ ಈಗ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದರು. ಇನ್ನು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅತಿದೊಡ್ಡ ವಲಸಿಗ ಸಮುದಾಯಗಳಲ್ಲಿ ಒಂದಾಗಿರುವ ಭಾರತೀಯ ಪ್ರಜೆಗಳಿಗೆ ಗುಡ್ ನ್ಯೂಸ್ ನೀಡಿದೆ. ಇನ್ನು ನಾಮನಿರ್ದೇಶನದ ಆಧಾರದ ಮೇಲೆ ಕೆಲವು ಷರತ್ತುಗಳೊಂದಿಗೆ ಹೊಸ ರೀತಿಯ ಒಂದು ಗೋಲ್ಡನ್ ಪರಿಚಯಿಸಿದೆ. ಹೊಸ ನಾಮನಿರ್ದೇಶನ ಆಧಾರಿತ ವೀಸಾ ನೀತಿ ಅಡಿಯಲ್ಲಿ ಭಾರತೀಯ ಎಇಡಿ ಶುಲ್ಕ ಪಾವತಿಸಿ ಯುಎಇ ಗೋಲ್ಡನ್ ವೀಸಾ ಪಡೆಯಬಹುದು. ಇದು ಜೀವಿತಾವಧಿವರೆಗಿನ ವೀಸಾ ಆಗಿದೆ. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಾರತೀಯರು ನಾಮನಿರ್ದೇಶನ ಆಧಾರಿತ ವೀಸಾಗೆ ಅರ್ಜಿ ಸಲ್ಲಿಸುವ ನಿರೀಕ್ಷೆ ಇದೆ ಅಂತ ಯುಎಇ ಆಡಳಿತ ತಿಳಿಸಿದೆ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.